ಬೆಂಗಳೂರಿನಲ್ಲಿ ಪೊಲೀಸರ ಭರ್ಜರಿ ಬೇಟೆ ಇದು. ಗಾಂಜಾ ಸಪ್ಲೈ ಮಾಡ್ತಿದ್ದ ಕಿಲಾಡಿ ದಂಪತಿ ಲಾಕ್ ಆಗಿದ್ದಾರೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷದ ಮುನ್ನೂರ ಹದಿನೆಂಟು ಕೆಜಿ ಗಾಂಜಾ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಬೆಂಗಳೂರು ಪೊಲೀಸರ ಭರ್ಜರಿ ಬೇಟೆ ಇದು. ಮೂರು ಕೋಟಿ ಇಪ್ಪತ್ತೈದು ಲಕ್ಷದ ಗಾಂಜಾ ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದಿರೋದು ಒಟ್ಟು ಮುನ್ನೂರ ಹದಿನೆಂಟು ಕೆಜಿ ಗಾಂಜಾ. ಗೋವಿಂದಪುರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಒಡಿಶಾ ಟು ಬೆಂಗಳೂರಿಗೆ ಆರೋಪಿಗಳಿಂದ ಗಾಂಜಾ ಸಪ್ಲೈ ಆಗ್ತಾ ಇತ್ತು. ಒಡಿಶಾ, ಆಂಧ್ರದಲ್ಲಿ ಕ್ವಿಂಟಲ್ ಗಟ್ಟಲೆ ಗಾಂಜಾ ಸಂಗ್ರಹ ಮಾಡಲಾಗಿತ್ತು. ಬೆಂಗಳೂರು, ಕೇರಳದಲ್ಲಿ ಗಾಂಜಾ ಮಾರಾಟಕ್ಕೆ ಪ್ಲಾನ್ ಮಾಡಿದ್ರು. ಕಾರ್ನಲ್ಲಿ ಗಾಂಜಾ ತುಂಬಿ ಕವರಿಂಗ್ ಮಾಡಿದ್ರು ಮೂವರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಇನೋವಾ ಕಾರ್ನಲ್ಲಿ ಗಾಂಜಾ ತುಂಬಿ ಅದನ್ನ ಪೂರ್ತಿ ಕವರಿಂಗ್ ಮಾಡಿದ್ರು. ಮುನ್ನೂರು ಕೆಜಿ ಬೆಂಗಳೂರಿನಲ್ಲಿ ಗಾಂಜಾ ಸಪ್ಲೈ ಮಾಡ್ತಾ ಇದ್ದ ಜಮೀರ್, ರೇಷ್ಮಾ ಅರೆಸ್ಟ್ ಆಗಿದ್ದಾರೆ. ಕೇರಳದಲ್ಲಿ ಗಾಂಜಾ ಮಾರಾಟಕ್ಕೆ ಆರೋಪಿಗಳು ಪ್ಲಾನ್ ಮಾಡಿದ್ರು. ಮೂವರನ್ನ ಬಂಧಿಸಿದ್ದಾರೆ ಗೋವಿಂದಪುರ ಪೊಲೀಸರು.
ಪೂರ್ವ ವಿಭಾಗದ ಗೋವಿಂದಪುರ ಪೊಲೀಸ್ ಠಾಣೆಯವರು ಒಂದು ಖಚಿತ ವರ್ತಮಾನದ ಮೇರೆಗೆ ಒರಿಸ್ಸಾ ಹಾಗೂ ಆಂಧ್ರ ಪ್ರದೇಶ ಮೂಲದಿಂದ ಬೆಂಗಳೂರಿಗೆ ತರ್ತಾ ಇರ್ತಕ್ಕಂತಹ ಒಂದು ಸುಮಾರು ಮುನ್ನೂರ ಹದಿನೆಂಟು ಕೆ ಜಿ ಗಾಂಜಾ ಅನ್ನು ಒಂದು ಕಾರ್ನಲ್ಲಿ ತರ್ತಾ ಇದ್ದದನ್ನು ಇಂಟರ್ಸೆಪ್ಟ್ ಮಾಡಿ ಅದನ್ನು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಒಟ್ಟು ಮುನ್ನೂರ ಹದಿನೆಂಟು ಕೆ ಜಿ ಗಾಂಜಾ ಸಿಕ್ಕಿದೆ. ಜೊತೆಗೆ ಈ ಮೊಬೈಲ್ ಫೋನ್ಗಳು ಮತ್ತು ಇತರ ಸಾಧನ ಸಲಕರಣೆಗಳು, ಇವುಗಳ ಒಟ್ಟು ಮೌಲ್ಯ ಏನಿದೆ ಸುಮಾರು ಎಷ್ಟಪ್ಪ ಮೌಲ್ಯ? ಒಂದು ಕೋಟಿನ ಮೂರು ಕೋಟಿನ ಮೂರು ಕೋಟಿನ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಅಂತ ಹೇಳಿ ನಾವು ಅಂದಾಜಿಸಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಮೂರು ವ್ಯಕ್ತಿಗಳನ್ನು ನಾವು ಬಂಧಿಸಿದ್ದೇವೆ. ರೆಡ್ ಹ್ಯಾಂಡ್ ಆಗಿ ಇವರು ಸಿಕ್ಕಿರ್ತಕ್ಕಂಥದ್ದು. ಇನ್ನೋವಾ ಕಾರ್ನಲ್ಲಿ ಈ ರೀತಿ ಈ ಗಾಂಜಾವನ್ನು ಅಲ್ಲಿಂದ ಹೇರಿಕೊಂಡು ಇಲ್ಲಿ ಬೆಂಗಳೂರಿಗೆ ಬರ್ತಕ್ಕಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಗೋವಿಂದಪುರದಲ್ಲಿ ಇವರು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಪೊಲೀಸರು ಇವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಮೂರು ಜನ ನಮಗೆ ಸಿಕ್ಕಿದ್ದಾರೆ. ಪ್ರಮುಖ ಆರೋಪಿ ಏನಿದ್ದಾನೆ ಆತ ಕೇರಳ ಮೂಲದನಾಗಿದ್ದು, ಕೇರಳದ ಬೇರೆ ಬೇರೆ ಕಡೆಗಳಲ್ಲಿ ಈತನ ಮೇಲೆ ಈಗಾಗಲೇ ಸಾಕಷ್ಟು ಮಾದಕ ವಸ್ತುಗಳ ಇದ್ರ ಬಗ್ಗೆ ಪ್ರಕರಣಗಳು ದಾಖಲಾಗಿರುವುದರ ಜೊತೆಗೆ ರಾಬರಿ ಮತ್ತು ಅಟೆಂಪ್ಟು ತ್ರೀ not seven ಕೇಸ್ಗಳು ಕೂಡ ಆತನ ಮೇಲೆ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಜೊತೆಗೆ ಈತನ ಮೇಲೆ ಇದುವರೆಗೆ
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಮೂರು ಕೋಟಿ ಇಪ್ಪತ್ತೈದು ಲಕ್ಷದ ಗಾಂಜಾ, ಒಟ್ಟು ಮುನ್ನೂರ ಹದಿನೆಂಟು ಕೆಜಿ ಅಂತ ಅಂದ್ರೆ ಬೆಂಗಳೂರಿನಲ್ಲೇ ಇಷ್ಟು ಕೆಜಿಯ ಗಾಂಜಾ ಸಿಗತ್ತೆ ಅಂದ್ರೆ ಬೆಂಗಳೂರಿನಲ್ಲಿ ಹಾಗಾದ್ರೆ ಗಾಂಜಾ ಮಾರ್ಕೆಟ್ ಅಷ್ಟು ದೊಡ್ಡದಾಗಿದೆಯಾ, ಅಷ್ಟು ಬೇಡಿಕೆ ಇದೆಯಾ? ಹಾಗಾದ್ರೆ ಅಂದ್ರೆ ಅಷ್ಟರ ಮಟ್ಟಿಗೆ ಗಾಂಜಾ ವ್ಯವಹಾರ ಬೆಂಗಳೂರಿನಾದ್ಯಂತ ನಡೀತಾ ಇದೆ ಅಂತಾಯ್ತು. ಏನ್ ಡೀಟೇಲ್ಸ್ ಸಿಗ್ತಿದೆ ಇದ್ರಲ್ಲಿ?
ಖಂಡಿತ ಶ್ವೇತಾ, ಏನು ಹೊಸ ವರ್ಷ ಬರ್ತಾ ಇರ್ತಕ್ಕಂಥದ್ದು, ಈ ಹಿನ್ನೆಲೆಯಲ್ಲಿ ಪೆಡ್ಲರ್ಗಳು ಆಕ್ಟಿವ್ ಆಗಿರ್ತಕ್ಕಂಥದ್ದು. ಬೆಂಗ ಏನ ಅಚ್ಚು ಅಂತ ಹೇಳಿ ಈತ ಕೇರಳ ಮೂಲದ ಪೆಡ್ಲರ್ ಆಗಿರ್ತಕ್ಕಂಥದ್ದು. ಈತ ಮತ್ತೆ ಜಮೀರು ಮತ್ತೆ ರೇಷ್ಮಾ ಈ ದಂಪತಿಗಳು ಸೇರ್ಕೊಂಡು ಸುಮಾರು ಮೂರು ಕೋಟಿ ಇಪ್ಪತ್ತೈದು ಲಕ್ಷದ ಮುನ್ನೂರ ಹದಿನೆಂಟು ಗ್ರಾಂ ನಷ್ಟು ಗಾಂಜಾವನ್ನ ಒರಿಸ್ಸಾದಿಂದ ಬೆಂಗಳೂರಿಗೆ ಸಾಗಾಟ ಮಾಡ್ತಾ ಇದ್ರು. ಇದರ ಖಚಿತ ಮಾಹಿತಿಯನ್ನ ತೆಗೆದುಕೊಂಡಂತ ಗೋವಿಂದಪುರ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಜಯರಾಜ್ ನೇತೃತ್ವದ ತಂಡ ಏನಿದೆ ಅವರು ಕಾರ್ಯಾಚರಣೆ ನಡೆಸಿ ಎಚ್ ಬಿ ಆರ್ ಲೇಔಟ್ ಬಳಿ ಇವರೆಲ್ಲರೂ ಸಹ ಟಿಂಟೆಡ್ ಗ್ಲಾಸ್ ಇರ್ತಕ್ಕಂಥ ಎರಿಟಿಗಾ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಅದರಲ್ಲಿ ಪ್ಯಾಕ್ ಗಳನ್ನ ಮಾಡಿ ಗಾಂಜಾವನ್ನ ಸಪ್ಲೈ ಮಾಡ್ತಾ ಇರ್ತಾರೆ. ಹೀಗಾಗಿ ಅನುಮಾನ ಬಂದು ಕಾರನ್ನ ಚೆಕ್ ಮಾಡಿದ ಸಂದರ್ಭದಲ್ಲಿ ಟಿಂಟೆಡ್ ಗ್ಲಾಸ್ ನಲ್ಲಿ ಇದ್ದಂತ ಕಾರ್ನಲ್ಲಿ ಗಾಂಜಾ ಪತ್ತೆ ಆಗುತ್ತೆ. ಈ ಜಾಲವನ್ನ ಭೇದಿಸ್ತಾ ಹೋದ ಸಂದರ್ಭದಲ್ಲಿ ಒರಿಸ್ಸಾದಿಂದ ಆಂಧ್ರದಿಂದ ಕ್ವಿಂಟಲ್ ಗಟ್ಲೆ ಗಾಂಜಾವನ್ನ ತರಲಾಗ್ತಾ ಇತ್ತು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಜಮೀರ್ ಮತ್ತೆ ರೇಷ್ಮಾವನ್ನ ಮೊದಲು ಬಂಧನ ಮಾಡಲಾಗುತ್ತೆ. ನಂತರ ಅಚ್ಚು ಏನಿದಾನೆ ಕೇರಳದ ಸಪ್ಲೈಯರ್ ಆಗಿರ್ತಕ್ಕಂಥ ಡ್ರಗ್ ಪೆಡ್ಲರು ಕೇರಳ ಪೊಲೀಸರಿಗೆ ಮೋಸ್ಟ್ ವಾಂಟೆಡ್ ಆಗಿರ್ತಾನೆ. ಈತನ ಸಹ ಈಗ ಬಂಧಿಸಿರ್ತಕ್ಕಂಥದ್ದು. ಈತನ ಮೇಲೆ ಗೂಂಡಾ ಆಕ್ಟ್ ಮೂರು ಪ್ರಕರಣಗಳು ಕೇರಳದಲ್ಲಿದ್ದಾವೆ. ಈತನ ಸೂಚನೆ ಮೇರೆಗೆ ಸಹ ಇವರು ಒರಿಸ್ಸಾ, ಕೇರಳ, ಆಂಧ್ರ ಪ್ರದೇಶ, ಕರ್ನಾಟಕ ಸೇರಿದಂತೆ ಎಲ್ಲಾ ಕಡೆನೂ ಸಹ ಸರಬರಾಜು ಮಾಡ್ತಾ ಇದ್ರು ಗಾಂಜಾವನ್ನ ಅಂತ ತಿಳಿದಿರ್ತಕ್ಕಂಥದ್ದು.
Okay
ಸದ್ಯ ಜಮೀರು, ರೇಷ್ಮಾ, ಅಚ್ಚುವನ್ನ ಬಂಧಿಸಿರ್ತಕ್ಕಂಥ ಗೋವಿಂದಪುರ ಪೊಲೀಸರು N D F P S case ಅಡಿ ಪ್ರಕರಣವನ್ನ ದಾಖಲಿಸಿ ಆ ಆರೋಪಿಗಳನ್ನ ತೀವ್ರ ವಿಚಾರಣೆಗೊಳಪಡಿಸಿರ್ತಕ್ಕಂಥದ್ದು. ಇನ್ನು ಎಲ್ಲಿಂದ ಎಲ್ಲಿಗೆ ಸಪ್ಲೈ ಆಗ್ತಾ ಇತ್ತು, ಏನು ಕತೆ, ಮತ್ತೆ ಹೊಸ ವರ್ಷ ಆಚರಣೆ ಸಂದರ್ಭದಲ್ಲಿ ಎಲ್ಲಿಗೆ ಸಪ್ಲೈ ಮಾಡೋದಕ್ಕೆ ತರಿಸಿದ್ರು ಅನ್ನೋ ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಕ್ಕಂಥದ್ದು.
yes
ಶ್ವೇತಾ.
thank you Kiran.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.